ನಮಸ್ತೆ, RAJ POWER NEWS channel ವೀಕ್ಷಕರಿಗೆ ಸ್ವಾಗತ. ಪ್ರಮುಖ ಸುದ್ದಿಗಳು.
ಅದು ಈಗಿನ ಕಾಲದಿಂದಲ್ಲ, ನಮ್ಮ ತಾತ ಮುತ್ತಿತ್ತ ತಾತ ಕಾಲದಿಂದಲೂ ಅದು ಅನ್ವಯಿಸ್ಕೊಂಡೇ ಬರ್ತಾ ಇದೆ. ಇರ್ಲಿ, ಈಗ ಇವರು ಪುರಸಭೆಯವರು ಏನ್ ಮಾಡಿದ್ದಾರೆ ಅಂತಂದ್ರೆ, ನಮ್ಮ ಸೋಮಣ್ಣ ಹೇಳ್ದಂಗೆ ಎಲ್ಲಾ ಇಲಾಖೆಯಲ್ಲೂ ಅಕ್ವೈರ್ ಆಗಿಲ್ಲ ಅಂತವ ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ. ಆದ್ರೂ ಉದ್ದೇಶಪೂರ್ವಕವಾಗಿ ಕೆಲವು ಅಧಿಕಾರಿಗಳು ಒಳಗಡೆ ಸೇರ್ಕೊಂಡು ಕೆಲವು ಜನ ಅವ್ರ ಹೆಸ್ರುಗೂ ಮಾಡ್ಕೊಂಡಿದ್ದಾರೆ, ಕೆಲವು ಜನ ಬೇರೆ ಹೆಸ್ರುಗಳಿಗೂ ಮಾಡಿದ್ದಾರೆ. ಈ ಅಂತ ಈ ಕೆಲಸಗಳ ನಡೆಸಂತ ಇದ್ರ ಕೆಲಸಗಳ ಇವರು ಪುರಸಭೆಯವರು ಮಾಡ್ತಿದ್ದಾರೆ. ಪುರಸಭೆ ಅಂತಂದ್ರೆ ಏನಾಗೋಗದೆ ಅಂದ್ರೆ ಒಂಥರ ತೆಂಡೆಕೆರೆ ಸಂತೆ ಆಗೋಗದೆ ಅಲ್ಲಿ.
ಪತ್ರಿಕಾ ಮಾಧ್ಯಮದವರಿಗೆ, ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಮತ್ತು ಇಲ್ಲಿ ಬಂದಿರುವಂತಹ ನಮ್ಮ ಏನು ಅನ್ಯಾಯ ಆದಂತಹ ಒಂಬತ್ತು ಕುಟುಂಬಗಳು ಏನಿದ್ದಾರೆ, ಒಂಬತ್ತು ಜನ ಕುಟುಂಬದವರು ಕೂಡ ಇಲ್ಲಿ ಬಂದಿದ್ದಾರೆ. ಮತ್ತು ನಮ್ಮ ಕೆ ಆರ್ ಪೇಟೆ ತಾಲೂಕಾಗ್ಲಿ, ಆ ನಾಗಮಂಗಲ ತಾಲೂಕಲ್ಲಿ ಮತ್ತು ಮಂಡ್ಯ ಜಿಲ್ಲಾ ಅಧ್ಯಕ್ಷರಾಗ್ಲಿ, ಆ ಎಲ್ಲರೂ ಸೇರಿದ್ದಾರೆ ಇಲ್ಲಿ. ಇಲ್ಲಿ ಒಂದು ಏನು ಘೋರವಾದಂತ ಅನ್ಯಾಯ ಏನಾಗಿದೆ ಅಂದ್ರೆ, ನಮ್ಮ ದಲಿತರಿಗೆ ನಮ್ಮ ಮಂಡ್ಯ ಜಿಲ್ಲೆಯ ಅಧ್ಯಕ್ಷರು ಹೇಳಿದ್ರು, ಇವತ್ತಿನಿಂದ ಅಲ್ಲ, ಅನಾದಿಕಾಲದಿಂದಲೂ ಕೂಡ ನಮ್ಮ ದಲಿತ ಜನರಿಗೆ, ಅಂದ್ರೆ ಪೂರ್ವಕವಾಗಿ ಮೊದಲು ದ ಮಾದಿಗರಿಗೆ, ಎಲ್ಲಾ ಜನ ದಲಿತರಲ್ಲಿ ನೂರ ಒಂದು ಜಾತಿಗಳಿದಾವೆ, ಅದರಲ್ಲಿ ಮೇನ್ ಆಗಿ ನಮ್ಮ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ. ಇದು ಇಲ್ಲಿದಷ್ಟೇ ಅಲ್ಲ, ಕರ್ನಾಟಕದಾದ್ಯಂತ, ದೇಶಾದ್ಯಂತ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಇದು ಎಲ್ಲಾ ಕಡೆ ನಡೀತಾ ಇದೆ. ಇವತ್ತು ನನಗೆ ಒಂದು ಮನವಿ ಸಲ್ಲಿಸಿದ್ದಾರೆ. ನನಗೆ ನಾಲ್ಕು ದಿನದ ಹಿಂದೆನೆ ಹೇಳಿದ್ರು, ಸರ್ ಈ ತರ ಅನ್ಯಾಯ ಆಗ್ತಾ ಇದೆ, ಆ ನೀವು ದಯಮಾಡಿ ಬರ್ಲೇಬೇಕು ಅಂತ ಹೇಳಿದ್ರು. ನಮಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ಕುಮಾರಣ್ಣವ್ರಿದ್ರೆ ಸಾಕು ಅಂತ ನಮ್ದೊಂದು ಒಪಿನಿಯನ್ ಇತ್ತು. ನಮ್ಮ ಜಿಲ್ಲಾಧ್ಯಕ್ಷರು ಏನ್ ಹೇಳಿಬಿಟ್ರು, ಇಲ್ಲ ಸರ್ ಇದು ತುಂಬಾ ಕ್ರಿಟಿಕಲ್ ಇದೆ, ಯಾಕೆಂದ್ರೆ ನೂರ ನಲವತ್ತೊಂದು ಸರ್ವೆ ನಂಬರ್ ನೂರ ನಲವತ್ತೊಂದರಲ್ಲಿ ಒಂದ್ ಎಕರೆ ಮೂವತ್ತೊಂದು ಗುಂಟೆ ಒಂದೇ ಒಂದು ಸೂಜಿ ಮನೆಯಷ್ಟು ಕೂಡ ಜಾಗ ಇಲ್ಲ. ಇದನ್ನೆಲ್ಲ ಭೂ ಸ್ವಾಧೀನ ಮಾಡ್ಕೊಂಡ್ಬಿಟ್ಟು ನಮಗೆ ಡೂಪ್ಲಿಕೇಟ್ ಹಕ್ಕುಪತ್ರ ಕೊಟ್ಬಿಟ್ಟು ಮನೆ ನಿವೇಶನಗಳು ಕೂಡ ಆಗಿ ಹೋಗಿದ್ದಾವೆ. ಈಗ ಒಂಬತ್ತು ಜನನು ಕೂಡ ತುಂಬಾ ಕಡು ಬಡತನದಲ್ಲಿದ್ದಾರೆ. ಅವರಿಗೆ ಕೊಲೆ ಬೆದರಿಕೆನೂ ಬಂದಿದ್ದಾವೆ, ಆಮೇಲೆ ತುಂಬಾ ದೌರ್ಜನ್ಯಗಳಾಗಿದ್ದಾವೆ ಅವ್ರ ಮೇಲೆ. ಆದ್ರೂ ಕೂಡ ಸಹಿಸ್ಕೊಂಡು ಎಂಬತ್ತು ಎಂಬತ್ತೊಂದರಿಂದ ಇಲ್ಲಿವರೆಗೂ ಕೂಡ ಅವರು ಪ್ರತಿಯೊಂದು ಇಲಾಖೆಗೂ ಅವೆಲ್ಲ ದಾಖಲೆಗಳು ಇದಾವೆ. ಎಲ್ಲೆಲ್ಲಿ ಕೊಟ್ಟಿದ್ದಾರೆ? ತಹಸೀಲ್ದಾರ್ ಕಚೇರಿ ಕೊಟ್ಟಿದ್ದಾರೆ, ಉಪವಿಭಾಗ ಅಧಿಕಾರಿಗಳು ಕೊಟ್ಟಿದ್ದಾರೆ, ಮಂಡ್ಯ ಜಿಲ್ಲಾ ಪರಿಷತ್ ಕೊಟ್ಟಿದ್ದಾರೆ, ಪುರಸಭೆ ಕಾರ್ಯಾಲಯ ಕೊಟ್ಟಿದ್ದಾರೆ, ತಾಲೂಕು ಕಾರ್ಯನಿರ್ವಾಹಕರ ತಾಲೂಕ್ ಪಂಚಾಯತಿ ಕೊಟ್ಟಿದ್ದಾರೆ, ಮತ್ತು ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕರಿಗೆ ಕೊಟ್ಟಿದ್ದಾರೆ, ವಿಶೇಷ ಭೂ ಸ್ವಾಧೀನ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ, ಮಾನವ ಹಕ್ಕುಗಳ ಆಯೋಗ ಕೊಟ್ಟಿದ್ದಾರೆ. ಆಮೇಲೆ ವಿಶೇಷವಾಗಿ ಇನ್ನೊಂದು ಏನಂದ್ರೆ, ನಮ್ಮ ಈಗಿನ ಕಂದಾಯ ಸಚಿವರಿದ್ದಾರೆ ಯಾರು, ಕೃಷ್ಣ ಬೈರೇಗೌಡರು, ಆ ಸಾಹೇಬ್ರಿಗೂ ಕೂಡ ಕೂಡ ಒಂದು ಪ್ರತಿಯನ್ನ ಅವರ ಇಲಾಖೆಗೂ ಕೂಡ ಹೋಗಿದೆ. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ, ದಲಿತರು ಮಾದಿಗ ಅನ್ನೋ ಒಂದು ವಿಷಯಕ್ಕೆ ಯಾರ ಕಡೆಯಿಂದನೂ ಪ್ರತ್ಯುತ್ತರ ಇಲ್ಲ.
ಯಾರ ಕಡೆಯಿಂದನೂ ಪ್ರತ್ಯುತ್ತರ ಇಲ್ಲ. ಇಲ್ಲಿ ಭೂ ಸ್ವಾಧೀನ ಆಗಿಲ್ಲ ಅಂತಾನೆ ಎಲ್ಲಾ ಇಲಾಖೆಯಿಂದನೂ ಕೊಡ್ತಾ ಇದ್ದಾರೆ ಬಿಟ್ರೆ ಭೂ ಸ್ವಾಧೀನ ಆಗಿದೆ ಅಂತ ಎಲ್ಲೂ ಕೂಡ ಇಲ್ಲ. ಹಾಗಾದ್ರೆ ನಮ್ಮ ದಲಿತರಿಗೆ ಈ ಕರಾರು ಪತ್ರ, ಹಕ್ಕು ಪತ್ರ ಕೊಟ್ಬಿಟ್ಟು ಮನೆ ಕಟ್ಲಿಕ್ಕೆ ಹೇಳಿದವರು ಯಾರು? ಇಲ್ಲಿ ಮಿಸ್ಯೂಸ್ ಆಗಿರೋದೇನು ಅಂತಂದ್ರೆ, ದಯಮಾಡಿ ಪತ್ರಿಕಾ ಮಾಧ್ಯಮದವರು ಎಲ್ಲಾ ವಿಚಾರಗಳನ್ನು ಯಾವ ರೀತಿಯಾಗಿ ನೀವು ಇಡೀ ರಾಜ್ಯಕ್ಕೆ ತೋರಿಸ್ಬಿಟ್ಟು ಒಂದು ನ್ಯಾಯನ ಒದಗಿಸ್ಕೊಡ್ತೀರೋ, ಇವತ್ತಿನ ದಿನ ನಾ ಹೇಳೋದೇನಂದ್ರೆ ಇದು ಶಾಂತಿಯುತವಾದಂತ ಹೋರಾಟ. ಇದು ಬರೀ ಪತ್ರಿಕಾ ಮಾಧ್ಯಮದಲ್ಲಿ ಮಾತ್ರ ನಾವು ನಿಮಗೆ ತಿಳಿಸ್ತಾ ಇದ್ದೇವೆ. ಯಾಕೆಂದ್ರೆ ಈ ಮಾಧ್ಯಮ ಅನ್ನೋದು ನಮ್ಮ ದಲಿತ ಜನಾಂಗಕ್ಕೆ ತುಂಬಾ ಉತ್ತಮವಾದಂತಹ ಒಂದು ಸಂದೇಶನ ಕೊಡುವಂತಹ ಒಂದು ಮಾಧ್ಯಮ. ಇವತ್ತು ನ್ಯಾಯನ ನೀವು ಖಂಡಿತವಾಗಿ ನಮಗೆ ಕೊಡಿಸೇ ಕೊಡಿಸ್ತೀನಿ ಅನ್ನೋ ನಿಟ್ಟಿನಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಇದು ಶಾಂತಿಯುತವಾದಂತಹ ಹೋರಾಟ. ಇನ್ನು ಮುಂದೆ ಈ ನಿವೇಶನ ನೂರ ನಲವತ್ತೊಂದು ಸರ್ವೆ ನಂಬರ್ ಅಲ್ಲಿರಂತ ಒಂದ್ ಎಕರೆ ಮೂವತ್ತೊಂದು ಗುಂಟೆ ಸಂಬಂಧಪಟ್ಟಂತ ವ್ಯಕ್ತಿಗಳಿಗೆ ಬರದೇ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ಅವರು ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ. ಯಾವ ಅಧಿಕಾರಿಗಳು ಕುತಂತ್ರ ಮಾಡಿದಾರೋ ಅವರು ಖಂಡಿತವಾಗಿ ಆ ಜಾಗದಿಂದ ಹೊರಗಡೆ ಹೋಗ್ತಾರೆ. ಇದನ್ನ ನಾನು ಪತ್ರಿಕಾ ಮಾಧ್ಯಮದ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಅಧಿಕಾರಿಗಳಾಗ್ಲಿ ಅವ್ರು ನಮ್ಮ ಜಾತಿಗೆ, ನಮ್ಮ ಮಾದಿಗ ಜನಾಂಗಕ್ಕೆ ಯಾರಿಗೆ ಅನ್ಯಾಯ ಮಾಡಿದಾರೋ ಇದನ್ನ ಸರಿ ಮಾಡ್ಕೊಳ್ಳೋಂತ ಕೆಲಸ ಮಾಡ್ಬೇಕು. ಅದು ಹದಿನೈದು ದಿನದಲ್ಲಿ ಮಾತ್ರ. ಆ ಹದಿನೈದು ದಿನ ಬಿಟ್ಟು ಏನಾದ್ರೂ ಈ ಕೆಲಸ ಆಗ್ಲಿಲ್ಲ ಅಂದ್ರೆ ಖಂಡಿತವಾಗಿಯೂ ಕೂಡ ತಮಟೆ ಚಳವಳಿ ನಡೆಯುತ್ತೆ, ಸತ್ಯಾಗ್ರಹ ಮಾಡೇ ಮಾಡ್ತೇವೆ. ಅದರಲ್ಲಿ ಯಾರಿಗೆ ಏನೇ ಸಮಸ್ಯೆ ಆದ್ರೂ ಕೂಡ ಇನ್ನು ಮುಂದೆ ಅದಕ್ಕೆ ನೇರವಾಗಿ ಅಧಿಕಾರಿಗಳೇ ಇದ್ರ ಹಿಂದಿರುವಂತ ಷಡ್ಯಂತ್ರ ಮಾಡಿದಂತ ಎಲ್ಲಾ ವ್ಯಕ್ತಿಗಳು ಕೂಡ ಕಾರಣೀಭೂತರಾಗ್ತಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿ ಕೂಡ ಅವರು, ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೂ ತಿಳಿಸೋದು ಇಷ್ಟೇ, ಪತ್ರಿಕಾ ಮಾಧ್ಯಮ ಮೂಲಕ ಪ್ರತಿಯೊಂದು ಇಲಾಖೆಗೂ ಹೋಗಿದೆ, ಎಲ್ಲ ಇದೆ ಇಲಾಖೆಗಳಿಂದ ಬಂದಂತ ಉತ್ತರಗಳನ್ನು ಮಾತ್ರ ಇದಾವೆ, ಸರ್ಟಿಫಿಕೇಟ್ ಕಾಪಿಗಳು ಕೂಡ ಪ್ರತಿಯೊಂದು ಇದಾವೆ, ದಾಖಲಾತಿಗಳು. ಆದ್ರೆ ಈ ಕುತಂತ್ರ ಬುದ್ಧಿ ಮಾಡಿದಂತವ್ರು ಯಾರು? ಅದು ಮಾದಿಗ ಸಮಾಜಕ್ಕೆ ಬರುವಂತ ಸರ್ವೆ ನಂಬರ್ ಅಲ್ಲೇ ಕೂಡ ಇದನ್ನ ಮಾಡಿದ್ದಾರೆ. ಹಾಗಾದ್ರೆ ಇವ್ರಿಗೆ ಆ ತಾಕತ್ತಿದ್ರೆ ಬೇರೆ ಸರ್ವೆ ನಂಬರ್ ಅಲ್ಲಿ ಮಾಡಬಹುದಿತ್ತಲ್ಲ. ಅಂದ್ರೆ ಕೈಲಾಗಲಿದ್ದಾರಂತನೋ ಅಥವಾ ಗುಲಾಮಗಿರಿ ಮಾಡ್ತಾ ಇದಾರಂತನೋ, ಅಥವಾ ಮಾದಿಗರು ಇವತ್ತು ಕೂಡ ಸಹಿಸ್ಕೊಂಡು ಹೋಗ್ತಾ ಇದಾರಂತನೋ, ಯಾವ ಕಾರಣಕ್ಕಾಗಿ ಈ ಕೆಲಸ ಮಾಡಿದ್ದಾರೆ? ದಯಮಾಡಿ ನಿಮ್ಮ ಅಧಿಕಾರ ನಿಮ್ಮ ಹತ್ರನೇ ಇರ್ಲಿ. ದಯಮಾಡಿ ನಾ ಹೇಳ್ತಾ ಇದ್ದೀನಿ, ಅಧಿಕಾರಿಗಳೇ, ನೀವು ಪಬ್ಲಿಕ್ ಸರ್ವೆಂಟು, ನೀವು ಜನಗಳ ಸೇವಕರಷ್ಟೇ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಯಾವುದೇ ಕಾರಣಕ್ಕೂ ಕೂಡ ಈ ದಿನದಿಂದ ಕೌಂಟ್ ಡೌನ್ ಸ್ಟಾರ್ಟ್. ಹದಿನೈದು ದಿನದಲ್ಲಿ ಆ ಆಸ್ತಿ ಏನಿದೆಯೋ ಅದಕ್ಕೆ ಪರ್ಯಾಯವಾಗಿ ಏನಾದ್ರೂ ಒಂದು ಸೂಚಿಸಿ ಅವರಿಗೆ ನ್ಯಾಯ ದೊರಕಿಸಿಕೊಟ್ರೆ ನೀವು ಆ ಸ್ಥಾನದಲ್ಲಿ ಇರ್ತೀರಿ, ಇಲ್ಲಾಂದ್ರೆ ನಿಮ್ಮ ಸ್ಥಾನದಿಂದ ಕಿತ್ತು ಒಗೆಯುವವರೆಗೂ ಕೂಡ ನಾವು ಸತ್ಯಾಗ್ರಹ ಮಾಡೇ ಮಾಡ್ತೀವಿ. ಇದನ್ನ ನಾನು ಈ ದಿನ ಈ ಈ ಒಂಬತ್ತು ಜನ, ಇಷ್ಟೊಂದು ಜನ ಮಹಿಳೆಯರಿದ್ದಾರೆ, ಎಲ್ಲರಿಗೂ ಅಕ್ಕ ತಂಗಿಯರು, ಅಣ್ಣ ತಮ್ಮರು ಎಲ್ಲರೂ ಇದ್ದಾರೆ.
ಅನ್ಯಾಯ ಆಗುತ್ತೋ ಆಗಲ್ವಾ ಅನ್ನೋದು ವಿಚಾರ ಮಾಡುವಂತ ಒಂದು ಮಾನವಿಕ ದೃಷ್ಟಿ ನಿಮ್ಗಿಲ್ಲ ಅಂತ ಅಂದ್ರೆ, ಹಾಗಾದ್ರೆ ಮಾದಿಗರೇನು ಷಂಡ್ರ ಇಲ್ಲ ಗುಲಾಮಗಿರಿ ಮಾಡ್ತಾ ಇದ್ದಾರ ಅನ್ನುವ ಒಂದು ವಿಚಾರನ ಪ್ರತಿಯೊಂದು ರಾಜ್ಯದ ಮಾದಿಗ ಸಮುದಾಯ ತಿಳ್ಕೋಬೇಕಾಗಿದೆ. ಇವತ್ತು ರಾಜ್ಯಾದ್ಯಂತ ಎಲ್ಲೇ ಆಗಲಿ ಕೂಡ ಅನ್ಯಾಯ, ನಮಗೊಂದು ಮನವಿಯನ್ನು ಸಲ್ಲಿಸಿ ಆ ಕ್ಷಣದಲ್ಲೇ ಕೂಡ ಅದು ನಿಮ್ಗೆ ಏನು ಸರಿ ಆಗ್ಬೇಕು ಅದನ್ನ ಮಾಡಿಕೊಟ್ಟೇ ಕೊಡ್ತೇವೆ ಅನ್ನೋದನ್ನ ನಾ ಈ ಪ್ರೆಸ್ ಮೀಟ್ ಅಲ್ಲಿ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ದಯಮಾಡಿ ನಾವೊಂದು ಭರವಸೆಯನ್ನು ನೀಡಕ್ಕೆ ಇಷ್ಟಪಡ್ತೀನಿ. ನಮಗೆ ಇಲ್ಲಿವರೆಗೂ ಮನವಿ ಬಂದಿದ್ದಿಲ್ಲ. ಈಗ ನಮ್ಮ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾಗ್ಲಿ ಅಥವಾ ಇದಕ್ಕೆ ಸಂಬಂಧಪಟ್ಟಂತಹ ಏನು ಭೂಮಿಗೆ ಸಂಬಂಧಪಟ್ಟಂತಹ ನೊಂದ ಜೀವಿಗಳಾಗಲಿ ನಮಗೆ ಇಲ್ಲಿವರೆಗೂ ಮನವಿ ಕೊಟ್ಟಿದ್ದಿಲ್ಲ. ಇವತ್ತು ಮನವಿ ಕೊಟ್ಟಿದ್ದಾರೆ, ಇವತ್ತು ಮನವಿ ಕೊಟ್ಟಿದ್ದಾರೆ. ದಯಮಾಡಿ ನೀವು ನೊಂದುಕೊಂಡು ಎಂಬತ್ತು ಎಂಬತ್ತೊಂದರಿನ ಕೂಡ ಇವತ್ತು ನಿಮ್ಮ ವಂಶಸ್ಥರು ಕೂಡ ಇದರಿಂದ ತುಂಬಾ ಬೇಸತ್ತಿದ್ದೀರಿ. ಇನ್ನು ಮುಂದೆ ಇದು ನಿಮ್ಮ ಜಾಗ ನಿಮಗೆ ಸಿಗುತ್ತೆ. ಆ ಮನೆಗಳು ಏನು ಒತ್ತುವರಿ ಮಾಡಿದಾರಲ್ಲ, ಆ ಮನೆಯಲ್ಲಿ ನೀವು ವಾಸ ಮಾಡ್ಬೇಕು, ಇಲ್ಲ ಡೆಮಾಲಿಷ್ ಮಾಡ್ಬಿಟ್ಟು ಸರ್ಕಾರ ಇವ್ರು ಕೊಡಿಸ್ಬೇಕು. ಇವೆರಡೇ ಉದ್ದೇಶ. ದಯಮಾಡಿ ಹೇಳ್ತಾರೆ, ನೀವು ಪ್ರಾಣ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟು ಇನ್ನೊಬ್ರು ಲಾಭ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಾವು ಜೀವಂತವಾಗಿರಲ್ವರೆಗೂ, ಮಾದಿಗರು ಎಲ್ಲಿವರೆಗೂ ಜೀವಂತವಾಗಿರ್ತೇವೋ ಅಲ್ಲಿವರೆಗೂ ನಮ್ಮ ಜನಾಂಗಕ್ಕೆ ಯಾವ ಕಾಲಕ್ಕೂ ಕೂಡ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ ಅಂತ ಈ ಪತ್ರಿಕಾ ಮಾಧ್ಯಮದ ಮೂಲಕ ನಾವು ಹೇಳ ಬಯಸ್ತೇವೆ. ದಯಮಾಡಿ ದಯಮಾಡಿ ಇದು ಹದಿನೈದು ದಿನದೊಳಗಡೆ ಜಾರಿಗೆ ಬರ್ಲಿಲ್ಲ ಅಂತಂದ್ರೆ ಕರ್ನಾಟಕದಾದ್ಯಂತ ಜನ ಇಲ್ಲಿ ಬರ್ತಾರೆ. ನಾವು ಪ್ರತಿಯೊಂದು ಇಲಾಖೆಯೂ ಕೂಡ ಭೇಟಿ ಕೊಟ್ಟೆ ಕೊಡ್ತೇವೆ. ಪ್ರತಿಯೊಂದು ಇಲಾಖೆಯ ಆ ಎದುರುಗಡೆ ನಾವು ಸತ್ಯಾಗ್ರಹ ಮಾಡೇ ಮಾಡ್ತೇವೆ. ಇದಕ್ಕೆ ಏನಾದ್ರೂ ಹೊಣೆ ಆಯ್ತು, ಏನಾದ್ರೂ ಅನಾಹುತ ಆಯ್ತು ಅಂದ್ರೆ ಅದು ಕಾರಣೀಭೂತರೇ ಈ ನಡೆದಂತ ಕುತಂತ್ರ ಷಡ್ಯಂತ್ರ ಮಾಡಿದಂತ ಅಧಿಕಾರಿಗಳೇ. ಇದು ಮಾನ್ಯ ಮುಖ್ಯಮಂತ್ರಿವರೆಗೂ ಹೋಗುತ್ತೆ, ಕಂದಾಯ ಸಚಿವರಿಗೂ ಈಗಾಗಲೇ ಹೋಗಿದೆ. ಇನ್ನೂ ಒಂದು ಬಾರಿ ಕಳಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಶಾಂತಿಯುತವಾಗಿ ಪಡ್ಲಿಕ್ಕೆ ನಾವು ಇಷ್ಟಪಡ್ತೇವೆ. ನಾವು ಗಲಾಟೆ ಮಾಡುವಂತಹ ಮಾದಿಗರಲ್ಲ, ನಾವು ಮಲ್ಲಿಗೆ ಹೂವಿನಂತ ಇರಂತಹ ಮಾದಿಗರು. ನಮ್ಮನ್ನ ಕೆರಳಿಸಿದ್ರೆ ಯಾವ ಕಾಲಕ್ಕೂ ಕೂಡ ಯಾವ ಅಧಿಕಾರಿನೂ ಕೂಡ ಅಧಿಕಾರದಲ್ಲಿ ಇರಕ್ಕೆ ಸಾಧ್ಯ ಇಲ್ಲ. ಇದು ದೇಶಾದ್ಯಂತ ರಾಜ್ಯಾದ್ಯಂತ ಎಲ್ಲಾ ಜನಗಳು ಬಂದ್ಬಿಟ್ಟು ಈ ಹೋರಾಟಕ್ಕೆ ಬೆಂಬಲ ಮಾಡೇ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ನೋಡ್ತಾರೆ ಇದನ್ನ, ಅವ್ರು ನಮ್ಗೆಲ್ಲ ಸಹಕಾರ ಮಾಡ್ತಾರೆ. ಈ ನ್ಯಾಯಕ್ಕೆ ಅನ್ಯಾಯಕ್ಕೆ ನ್ಯಾಯ ದೊರಕಿಸ್ಕೊಟ್ಟೇ ಕೊಡ್ತಾರೆ ಅನ್ನೋದನ್ನ ನಾ ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಮಾತಂಗಿ.
ಆ, ಸ್ನೇಹಿತರಿಗೆ, ಪತ್ರಕರ್ತರಿಗೆ ನನ್ನ ನಮಸ್ಕಾರ. ಈಗ ನಮ್ಮ ಸೋಮಣ್ಣರು ಮಾತಾಡಿದ್ರು ಕೆಲವು ಅನ್ಯಾಯದ ಬಗ್ಗೆ. ಅದು ಹುಡಿಕಂತ ತಡಿಕಂಡು ನಮ್ಮ ಜನಾಂಗಕ್ಕೆ ಹೊಡಿತಾ ಇದೆ, ಇನ್ಯಾರಿಗೂ ಅದು ಅನ್ವಯಿಸ್ತಾ ಇಲ್ಲ, ನಮ್ಮ ಜನಾಂಗಕ್ಕೆ ಬರ್ತದೆ. ಯಾಕೆಂತಂದ್ರೆ ಅದು ಈಗಿನ ಕಾಲದಿಂದಲ್ಲ, ನಮ್ಮ ತಾತ ಮುತ್ತಿತ್ತ ತಾತ ಕಾಲದಿಂದಲೂ ಅದು ಅನ್ವಯಿಸ್ಕೊಂಡೇ ಬರ್ತಾ ಇದೆ. ಇರ್ಲಿ, ಈಗ ಇವರು ಪುರಸಭೆಯವರು ಏನ್ ಮಾಡಿದ್ದಾರೆ ಅಂತಂದ್ರೆ, ನಮ್ಮ ಸೋಮಣ್ಣ ಹೇಳ್ದಂಗೆ ಎಲ್ಲಾ ಇಲಾಖೆಯಲ್ಲೂ ಅಕ್ವೈರ್ ಆಗಿಲ್ಲ ಅಂತವ ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ. ಆದ್ರೂನು ಉದ್ದೇಶಪೂರ್ವಕವಾಗಿ ಕೆಲವ ಅಧಿಕಾರಿಗಳು ಒಳಗಡೆ ಸೇರ್ಕೊಂಡು ಕೆಲವು ಜನ ಅವ್ರ ಹೆಸರುಗೂ ಮಾಡ್ಕೊಂಡಿದ್ದಾರೆ, ಕೆಲವು ಜನ ಬೇರೆ ಹೆಸರುಗಳಿಗೂ ಮಾಡಿದ್ದಾರೆ. ಈ ಅಂತ ಈ ಕೆಲಸಗಳ ನಡೆಸಂತ ಇದ್ರ ಕೆಲಸಗಳ ಇವರು ಪುರಸಭೆಯವರು ಮಾಡ್ತಿದ್ದಾರೆ. ಪುರಸಭೆ ಅಂತಂದ್ರೆ ಏನಾಗೋಗದೆ ಅಂದ್ರೆ ಒಂಥರ ತೆಂಡೆಕೆರೆ ಸಂತೆ ಹೋಗದೆ. ಅಲ್ಲಿ ಈ ಮರಿ ಹಿಡ್ಕೊಂಡ್ರೆ ದಪ್ಪೆ ಯಾವ್ದು ಸಣ್ಣದ ಯಾವ್ದು ಅಂತ ರೈಟ್ ಫಿಕ್ಸ್ ಮಾಡ್ತೀವಲ್ಲ, ಆ ತರ ಹೋಗದೆ. ಖಾತೆಗಿಷ್ಟು, ಒಗರೆಗಿಷ್ಟು, ಪರ್ಬರೆಗಿಷ್ಟು ಅಂತವ. ಅದ್ ಬಿಡಿ, ಆ ಪುರಸಭೆ ಅದು ಒಂಥರ ಮುನ್ಸಿಪಾಲ್ಟಿ ಅಂದ್ರೆ ಅದು ಮುನ್ಸಿಪಾಲ್ಟಿನೇ ಅದು. ಇಲ್ಲಿ ನಮ್ಗೆ ಅನ್ಯಾಯ ಆಯ್ತಾ ಇರೋದು ಏನು ಅಂತಂದ್ರೆ ಫಿಟಿಸಲ್ ಆಕ್ಟ್ ಪ್ರಕಾರ ನಮ್ಮ ದಲಿತರ ಜಾಗವ ಬ್ಯಾರೆ ತಗೋಬಾರ್ದು ಅನ್ನೋದ ಲೆಕ್ಕಾಚಾರದಲ್ಲೇ ಆದೇಶ ಹೊರಡಿಸಿದ್ದಾರೆ. ಆದ್ರೆ ಅಧಿಕಾರಿಗಳೇ ನಮ್ಗೆ ಅನ್ಯಾಯ ಮಾಡ್ಕೊಂಡ್ ಬರ್ತಿರೋದ್ರಿಂದವ ಇದು ಭಾರಿ ನಮ್ಗೆ ಆ ನೋವಾಯ್ತಾ ಇದೆ. ಹಂಗಾಗಿ ನಮ್ಮ ಸೋಮಣ್ಣವ್ರು ಹೇಳ್ದಂಗೆ ಇವತ್ತು ಅವರ ನೋವುಗಳನ್ನು ಹಂಚ್ಕೊಂಡಿದ್ದಾರೆ, ಸಂಘದ ಗಮನಕ್ಕೂ ತಂದಿದ್ದಾರೆ. ಹಂಗಾಗಿ ನಾವು ರಾಜ್ಯ ಸಮಿತಿ ಕಡೆಯಿಂದನೂ ನಮ್ಮ ರಾಜ್ಯಾಧ್ಯಕ್ಷರುಗಳು ಎಲ್ಲರನ್ನೂ ನಾವು ಕರೆಸಿದ್ದೀವಿ. ಈ ವಿಚಾರವಾಗಿ ಬೇಗನೆ ಅವರು ಆಕ್ಷನ್ ತಕೊಂಡು ಇದಕ್ಕೆ ಸಂಬಂಧಪಟ್ಟಂತ ಏನು ನಮ್ಮ ದಲಿತ ಜನಾಂಗ ಇದ್ದಾರೆ ಅವ್ರಿಗೆ ನ್ಯಾಯ ಕೊಡ್ಸೋಂಥ ಕೆಲಸ ಮಾಡ್ದೆ ಹೋದ್ರೆ ನೆಕ್ಸ್ಟ್ ವಾರದಲ್ಲಿ ನಾವೊಂದು ಡೇಟ್ ಫಿಕ್ಸ್ ಮಾಡಿ ಪುರಸಭೆ ಮುಂಭಾಗನೇ ನಮಗೆ ನ್ಯಾಯ ಸಿಕ್ಕಗಂಟನೂ ನಾವು ಸಾಮೆಯನ್ನು ಹಾಕೊಂಡು ತಮಟೆ ಚಳವಳಿ ಮಾಡ್ಕೊಂಡು ಅದ್ರ ಮುಂದ್ಗಡೆ ನಾವು ಕೂತ್ಕೋತೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಎ ಸಿ ಅವರು ಒಂದು ಏನ್ ಮಾಡಿದ್ದಾರೆ ಅಂತಂದ್ರೆ ಜಮೀನು ವಾರಸುದಾರರಿಗೆ ಒಂದು ನೋಟಿಸ್ ಅನ್ನೋದು ಇರ್ತದೆ. ಯಾಕಂದ್ರೆ ಆರ್ ಟಿ ಸಿ ಸಿಂಡೀಕರಣ ಆದ ತಕ್ಷಣನೇ ಅವರು ವಾರಸುದಾರಾಗಿರ್ತಾರೆ, ಅವ್ರ ಗಮನಕ್ಕೆ ತರದರೆ ಯಾವುದೇ ಅಧಿಕಾರಿಗಳು ಅದ ಆರ್ ಟಿ ಸಿ ರದ್ದು ಮಾಡಕ್ ಬರಲ್ಲ. ಒಂದು ನೋಟಿಸು ಕೊಡದೇನೆ, ಒಂದು ತಿಳುವಳಿಕೆನೂ ಹೇಳ್ದೇನೆ ಏಕಾಏಕಿ ಆರ್ ಟಿ ಸಿಯ ರದ್ದುಪಡಿಸ್ತಾರೆ. ರದ್ದುಪಡಿಸೋ ಉದ್ದೇಶ ಏನು ಅಂತಂದ್ರೆ ಅದು ರನ್ನಿಂಗ್ ಇದ್ರೆ ಇವರು ಮುಂದರಿಬೋದು, ಅದು ರನ್ನಿಂಗೇ ಇಲ್ದ ಅಂತಂದ್ರೆ ಇವ್ರಿಗೆ ದಾರಿ ಇರಲ್ಲ ಅನ್ನೋ ಒಂದು ಮೆಂಟಾಲಿಟಿಯಿಂದವ ಇದ ಕ್ಲಿಯರಿಂಗ್ ಮಾಡಿದ್ದಾರೆ. ತಹಸೀಲ್ದಾರು ಪಾಪ ಒಳ್ಳೆಯರಿದ್ದಾರೆ, ನಾವು ಅವ್ರ ಬಗ್ಗೆ ನಾವು ಮಾತಾಡಕ್ಕಾಗಲ್ಲ. ಯಾಕೆ ಅಂತಂದ್ರೆ ಅವ್ರ ಗಮನಕ್ಕೂ ಬಂದಿಲ್ಲ, ಅದು ಈಗೀಗ ಇತ್ತೀಚೆಗೆ ಬರ್ತಾ ಇದೆ. ಯಾಕಂದ್ರೆ ಹಿಂದೆ ಮಾಡಿರೋರ್ಗೆ ನಾವು ಈಗ ಬಂದಿರೋರ್ಗೆ ನಾವು ದೂರ್ಸಕ್ಕಾಗೋದಿಲ್ಲ. ಈಗ ಚೀಫ್ ಆಫೀಸರ್ ಒಳ್ಳೆಯವ್ರು ಬಂದಿದ್ದಾರೆ, ತಹಸೀಲ್ದಾರು ಒಳ್ಳೆಯವ್ರವ್ರೆ. ಅವ್ರಿಗೂ ನಾವ್ ಹೇಳೋದೇನು ಅಂತಂದ್ರೆ ಹಿಂದೆ ಏನಾಗೈತೆ ಆದ ಡಾಕ್ಯುಮೆಂಟ್ಸ್ ಎತ್ಕೊಂಡು ಈ ನಮ್ಮ ಒಂಬತ್ತು ಜನ ಏನು ನಮ್ಮ ಮಾದಿಗ ಸಮಾಜಕ್ಕೆ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಕೊಡ್ಸಂತ ಕೆಲಸ ಮಾಡ್ಬೇಕು ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಆಮೇಲೆ ಅಲ್ಲಿ ಯಾವನೋ ಒಬ್ಬ ಮನೆ ಕಟ್ಕೊಂಡಿದ್ದಾನೆ, ಅವನು ಏನ್ ಮಾಡ್ತಿದ್ದಾನೆ ಅಂತಂದ್ರೆ ಕೆಲವು ಜನಗಳಿಗೆ, ಈ ಕೆಲವು ಅಧಿಕಾರಿಗಳಿಗೆ ಒಂದೊಂದ ಮೂಕರ್ಜಿ ಹಾಕೋದು, ನನಗೆ ಕೊಲೆ ಬೆದರಿಕೆ ಆಗ್ತಾವ್ರೆ, ನನಗೆ ಒಡೆಯಕ್ ಬರ್ತಾವ್ರೆ, ನನಗೆ ಬೈಯಕ್ ಬರ್ತಾವ್ರೆ ಅಂತವ. ಆ ಕೆಲಸ ನಾವು ಮಾಡೋದಾಗಿದ್ರೆ ಅಷ್ಟು ಮನೆ ಕಟ್ಟಕ್ಕೆ ನಾವು ಬಿಡ್ತಿರ್ಲಿಲ್ಲ. ಅದು ಯಾವತ್ತೂ ಅದು ನಡೀತಾ ಇರೋದು. ಈ ಸುಳ್ಳ ಸೃಷ್ಟಿ ಮಾಡ್ಕೊಂಡು ತಹಸೀಲ್ದಾರ್ಗೆ, ಎಸ್ ಪಿ ಅವ್ರಿಗೆ, ಇವ್ರಿಗೆಲ್ಲ ಹಿಂಗೆ ಅರ್ಜಿ ಹಾಕೊಂಡು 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 ಹೋಯ್ತಾ ಇದ್ದಾನಂತೆ. ಆದ್ರೆ ಅವನಿಗೆ ಇನ್ನೂ ಗೊತ್ತಿಲ್ಲ. ಇವನು ಒಳ್ಳೇದಾಗಿದ್ರೆ ನಾವು ಒಳ್ಳೇದಾಗಿರ್ತೀವಿ, ಇಲ್ಲ ಅಂತಂದ್ರೆ ನಾವು ಕೆಟ್ಟದಾಗಿರ್ತೀವಿ. ಹಿಂದೆ ಭಯ ಬಡಸ್ತನ ಎರಡೂ ಇತ್ತು ನನ್ನ ತಿಳಿದ ಮಟ್ಟಿಗೆ. ಈಗ ಭಯ ಬಡಸ್ತನ ಎರಡೂ ಇಲ್ಲ ನಮ್ಗೆ.